ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತದೆ. ಬನ್ನಿ ಎರಡನೇ ವಿಕ್ರಮಾದಿತ್ಯನ ಬಗ್ಗೆ ನೋಡೋಣ. ಕ್ರಿಸ್ತಶಕ 733ರಿಂದ 744ರವರೆಗೆ ಆಳ್ವಿಕೆಯನ್ನು ನಡೆಸುತ್ತಾನೆ. ಇವನು ರಾಜ ವಿಜಯಾದಿತ್ಯನ ಮಗನಾಗಿದ್ದನು ಮತ್ತು ತನ್ನ ತಂದೆಯ ಮರಣದ ನಂತರ ಬಾದಾಮಿ ಚಾಲುಕ್ಯ ಸಿಂಹಾಸನವನ್ನು ಕೂಡ ಏರಿದನು. ಈ ಮಾಹಿತಿಯು ಕ್ರಿಸ್ತಶಕ 735ರ ಜನವರಿ 13ರಂದು ಕನ್ನಡದಲ್ಲಿ ಇರುವ ಲಕ್ಷ್ಮೇಶ್ವರ ಶಾಸನಗಳಿಂದ ತಿಳಿದು ಬಂದಿದೆ. ಇನ್ನೂ ಶಾಸನಗಳಿಂದ ತಿಳಿದು ಬರುವಂತೆ ಅವನ ಪಟ್ಟಾಭಿಷೇಕಕ್ಕೂ ಕೂಡ ಮುಂಚೆಯೇ ವಿಕ್ರಮಾದಿತ್ಯನು ಯುವರಾಜನಾಗಿ ಅವರ ಪರಮಶತ್ರುಗಳಾದ ಕಾಂಚೀಪುರದ ಪಲ್ಲವರ ವಿರುದ್ಧ ಯಶಸ್ವಿ ಮಿಲಿಟರಿ ಕಾರ್ಯಾಚರಣೆಗಳನ್ನು ಕೂಡ ನಡೆಸಿದ್ದನು. ಅವನ ಪ್ರಮುಖ ಸಾಧನೆಗಳೆಂದರೆ 3 ಬಾರಿ ಕಾಂಚೀಪುರವನ್ನು ವಶಪಡಿಸಿಕೊಂಡಿದ್ದನು ಮತ್ತು ಮೊದಲ ಬಾರಿಗೆ ಯುವರಾಜನಾಗಿ, ಎರಡನೇ ಬಾರಿ ಚಕ್ರವರ್ತಿಯಾಗಿ ಮತ್ತು ಮೂರನೇ ಬಾರಿ ಅವನ ಮಗ ಮತ್ತು ಯುವರಾಜ ಎರಡನೇ ಕೀರ್ತಿವರ್ಮನರ ನೇತೃತ್ವದಲ್ಲಿ ವಹಿಸಿಕೊಂಡಿದ್ದನು. ಇದನ್ನು ಮತ್ತೊಂದು ಕನ್ನಡ ಶಾಸನದಿಂದ ದೃಢೀಕರಿಸಲಾಗಿದೆ. ಇದನ್ನು ವಿರೂಪಾಕ್ಷ ದೇವಾಲಯದ ಶಾಸನ ಎಂದು ಕೂಡ ಕರೆಯಲಾಗುತ್ತದೆ. ಇದು ಚಕ್ರವರ್ತಿಯನ್ನು ಕಾಂಚಿಯ ವಿಜಯಶಾಲಿ ಎಂದು 3 ಸಂದರ್ಭಗಳಲ್ಲಿ ಸೂಚಿಸುತ್ತದೆ ಮತ್ತು ಶ್ರೀ ವಿಕ್ರಮಾದಿತ್ಯ ಭಟರ ಮುಮೆ ಕಾಂಚಿಯನ್ ಮುಮೆ ಪರಾಜಿಸಿಡುವರ್ ಎಂದು ಕೂಡ ಓದುತ್ತದೆ. ಮತ್ತೊಂದು ಗಮನಾರ್ಹ ಸಾಧನೆ ಎಂದರೆ ಪಟ್ಟದಕಲ್ಲಿನ ಪ್ರಸಿದ್ಧ ವಿರೂಪಾಕ್ಷ ದೇವಸ್ಥಾನ ಅಂದರೆ ಲೋಕೇಶ್ವರ ದೇವಸ್ಥಾನ ಮತ್ತು ಮಲ್ಲಿಕಾರ್ಜುನ ದೇವಸ್ಥಾನ ಅಂದರೆ ತ್ರಿಲೋಕೇಶ್ವರ ದೇವಸ್ಥಾನಗಳನ್ನು ಅವನ ರಾಣಿಯರಾದ ಲೋಕದೇವಿ ಮತ್ತು ತ್ರಿಲೋಕದೇವಿಯವರು ಪಟ್ಟದಕಲ್ಲಿನ ಪವಿತ್ರೀಕರಣ ಕೂಡ ಗೊಳಿಸಿದರು. ಈ ಎರಡು ಸ್ಮಾರಕಗಳು ಕೂಡ ಇಂದು ಪಟ್ಟದಕಲ್ಲಿನ ಯುನೆಸ್ಕೋ ವಿಶ್ವ ಪರಂಪರೆಯ ಸ್ಮಾರಕಗಳ ಕೇಂದ್ರ ಭಾಗವಾಗಿ ಗುರುತಿಸಿಕೊಂಡಿವೆ ವೀಕ್ಷಕರೇ. ಇನ್ನು ಎರಡನೇ ವಿಕ್ರಮಾದಿತ್ಯನು ಪ್ರಬಲ ಆಡಳಿತಗಾರನಾಗಿದ್ದನು ಮತ್ತು 40 ವರ್ಷಗಳ ಕಾಲ ಅಧಿಕಾರದಲ್ಲಿದ್ದನು. ಶಾಂತಿಯನ್ನು ಕಾಪಾಡಿಕೊಳ್ಳಲು ಅವನು ರಾಷ್ಟ್ರಕೂಟರೊಂದಿಗೆ ವಿವಾಹ ಮೈತ್ರಿ ಕೂಡ ಮಾಡಿಕೊಂಡಿದ್ದನು. ಆದಾಗ್ಯೂ 4 ದಶಕಗಳ ಕಾಲ ಸುದೀರ್ಘ ಮತ್ತು ಶಾಂತಿಯುತ ಆಳ್ವಿಕೆಯಲ್ಲಿ ಬಹಳ ವೃದ್ಧಾಪ್ಯದವರೆಗೆ ಆಳಿದ ರಾಜ ಎಂದರೆ ವಿಜಯಾದಿತ್ಯ ನಂತರದಲ್ಲದೆ ಎರಡನೇ ವಿಕ್ರಮಾದಿತ್ಯನ ಶಾಸನಗಳು ಕೂಡ ಯುದ್ಧದ ಬಗ್ಗೆ ಅಸಹನೆಯನ್ನು ಕೂಡ ವ್ಯಕ್ತಪಡಿಸುತ್ತವೆ. ಆ ಶಾಸನಗಳಿಂದ ಇತಿಹಾಸಕಾರರು ಪಲ್ಲವರ ವಿರುದ್ಧ ದ್ವೇಷವನ್ನು ಬೆಳೆಸಿಕೊಂಡಿದ್ದಾಗಿ ಕೂಡ ಭಾವಿಸುತ್ತಾರೆ. ಅವರು ಒಂದು ಶತಮಾನದ ಹಿಂದೆ ಒಂದನೇ ನರಸಿಂಹವರ್ಮನ್ರವರ ನೇತೃತ್ವದಲ್ಲಿ ಚಾಲುಕ್ಯರನ್ನು ಸೋಲಿಸಿ ಅವನ ರಾಜಧಾನಿ ಬಾದಾಮಿಯನ್ನು ಕೂಡ ಆಕ್ರಮಿಸಿಕೊಂಡರು. ಹೀಗಾಗಿ ಎರಡನೇ ಪುಲಕೇಶಿಯವರ ವೈಭವಯುತ ಆಳ್ವಿಕೆಯನ್ನು ಕೊನೆಗೊಳಿಸಿದರು ಮತ್ತು ಚಾಲುಕ್ಯ ರಾಜಮನೆತನದ ಅವಮಾನವನ್ನು ಕೂಡ ಉಂಟು ಮಾಡಿದರು. ಈ ಶಾಸನಗಳಿಂದ ಪಲ್ಲವರ ಪ್ರಕೃತ ಅಮಿತ್ರ ಸಂಪೂರ್ಣ ವಿನಾಶವನ್ನು ಹೊರತುಪಡಿಸಿ ಚಾಲುಕ್ಯರು ಕಳೆದು ಹೋದ ಘನತೆಯನ್ನು ಪುನಃ ಪಡೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ತಿಳಿದು ಬಂದಿದೆ. ಈ ಪ್ರತಿಕಾರದ ಉತ್ಸಾಹದಿಂದ ಮಹೋತ್ಸವ ಶಸ್ತ್ರಸಜ್ಜಿತನಾದ ವಿಕ್ರಮಾದಿತ್ಯ ಪಲ್ಲವ ದೇಶವನ್ನು ಆಕ್ರಮಿಸಿದನು. ಅಧಿಕಾರಕ್ಕೆ ಬಂದ ಕೂಡಲೇ ಕಾಂಚೀಪುರಂನಲ್ಲಿ ನಡೆದ ಅಂತರ್ಯುದ್ಧದಲ್ಲಿ ಎರಡನೇ ವಿಕ್ರಮಾದಿತ್ಯ ಒಂದು ಅವಕಾಶವನ್ನು ಕಂಡುಕೊಂಡನು ಮತ್ತು ನಂದಿವರ್ಮನ ವಿರುದ್ಧ ಚಿತ್ರಮಯನ ಪರವಾಗಿ ಕೂಡ ಹೋರಾಡಿದನು. ಎರಡನೇ ವಿಕ್ರಮಾದಿತ್ಯ ಪಲ್ಲವರೊಂದಿಗೆ ಅನೇಕ ಯುದ್ಧಗಳನ್ನು ಕೂಡ ಮಾಡಿದನು ಮತ್ತು ಮೂರು ಪ್ರಮುಖ ಯುದ್ಧಗಳನ್ನು ಕೂಡ ಗೆದ್ದನು ಮತ್ತು ಆ ಸಂದರ್ಭದಲ್ಲಿ ಕಾಂಚೀಪುರವನ್ನು ವಶಪಡಿಸಿಕೊಂಡನು. 730ರ ಸುಮಾರಿಗೆ ಪಶ್ಚಿಮ ಗಂಗಾ ರಾಜವಂಶದ ರಾಜಕುಮಾರ ಎರೆಯಪ್ಪನ ಸಹಾಯದಿಂದ ಚಾಲುಕ್ಯರ ಯುವರಾಜನಾಗಿ ಅವನು ಪಲ್ಲವರ ಎರಡನೇ ಪರಮೇಶ್ವರನರವರ ಮೇಲೆ ದಾಳಿ ಮಾಡಿದನು ಮತ್ತು ಪಲ್ಲವ ರಾಜನು ಶಾಂತಿಗಾಗಿ ಮೊಕದ್ದಮೆ ಹೂಡಬೇಕಾಯಿತು. ಅವನ ರಾಜ್ಯಕ್ಕೆ ದೊಡ್ಡ ಆರ್ಥಿಕ ನಷ್ಟವೂ ಕೂಡ ಆಯಿತು. ತರುವಾಯ ಪಲ್ಲವ ಗಂಗಾಮಿತ್ರ ರಾಜ ಶ್ರೀ ಪುರುಷನ ಮೇಲೆ ಪ್ರತಿದಾಳಿ ನಡೆಸಲು ಪ್ರಯತ್ನಿಸಿದನು. ಇದು 731ರಲ್ಲಿ. ಆದರೆ ವಿಲಂಡ ಯುದ್ಧದಲ್ಲಿ ಕೊಲ್ಲಲ್ಪಟ್ಟನು. ಶ್ರೀ ಪುರುಷನು ರಾಜನ ಲಾಂಛನ ರಾಜಛತ್ರಿಯನ್ನು ವಶಪಡಿಸಿಕೊಂಡನು ಮತ್ತು ಪಾರ್ಮನಡಿ ಎಂಬ ಬಿರುದನ್ನು ಕೂಡ ಗಳಿಸಿದನು. ಇನ್ನು ಚಾಲುಕ್ಯರಿಗೆ ಈ ಗೆಲುವು ರಾಜ ವಿಜಯಾದಿತ್ಯನ ಆಳ್ವಿಕೆಯಲ್ಲಿ ಸಂಭವಿಸಿದರೂ ಕೂಡ ಚಾಲುಕ್ಯ ದೊರೆಗಳ ದಾಖಲೆಗಳು ಕೂಡ ಎರಡನೇ ವಿಕ್ರಮಾದಿತ್ಯಕ್ಕೆ ಮನ್ನಣೆಯನ್ನು ಕೂಡ ಹಾಕುತ್ತವೆ. ಇನ್ನು 734ರ ನಂತರ ವಿಕ್ರಮಾದಿತ್ಯನು ಪಲ್ಲವ ಸಾಮ್ರಾಜ್ಯದ ಮೇಲೆ ಮತ್ತೊಮ್ಮೆ ಆಕ್ರಮಣ ಮಾಡಿದನು. ಅವನಿಗೆ ಅವನ ನಿಷ್ಠಾವಂತ ಮಿತ್ರನಾದ ಪಶ್ಚಿಮ ಗಂಗಾ ರಾಜ ಶ್ರೀಪುರುಷನು ಈ ದಂಡಯಾತ್ರೆಯಲ್ಲಿ ಚಾಲುಕ್ಯರೊಂದಿಗೆ ಸೇರಿಕೊಂಡನು. ಈ ಆಕ್ರಮಣದ ಆರಂಭಿಕ ಉಲ್ಲೇಖವು ಡಿಸೆಂಬರ್ 21, 741 ಅಥವಾ 742ರಂದು ಹೊರಡಿಸಲಾದ ಪಾರ್ವನ ಫಲಕಗಳಲ್ಲಿದೆ. ಇನ್ನು ಪಲ್ಲವ ರಾಜ ನಂದಿವರ್ಮನ್ 13 ವರ್ಷದಲ್ಲಿದ್ದ ಬಾಲಕನಾಗಿದ್ದು ಆಕ್ರಮಣವನ್ನು ಎದುರಿಸಲು ವೀರ, ಆದರೆ ವ್ಯರ್ಥ ಪ್ರಯತ್ನ ಕೂಡ ಮಾಡಿದನು. ಪಲ್ಲವ ರಾಜ ಕಾಂಚೀಪುರಂನಿಂದ ದೇಶಭ್ರಷ್ಟನಾಗಿ ಓಡಿ ಹೋಗಬೇಕಾಯಿತು. ಇತರ ವಿಷಯಗಳ ಜೊತೆಗೆ ಪ್ರತಿಷ್ಠಿತ ಸಂಗೀತ ಡ್ರಮ್ ಅಂದರೆ ಕಟುಮುಖ ಸಂಗೀತ ವಾದ್ಯ, ಸಮುದ್ರಘೋಷ ಮತ್ತು ಗದೆಯನ್ನು ಒಳಗೊಂಡಂತೆ ತನ್ನ ಎಲ್ಲ ರಾಜ ವೈಭವಗಳನ್ನು ಕೂಡ ಬಿಟ್ಟು ಓಡಿ ಹೋದನು. ಅವನ ಅನೇಕ ಯುದ್ಧ ಆನೆಗಳು, ಅಪಾರ ಪ್ರಮಾಣದ ಅಮೂಲ್ಯ ಕಲ್ಲುಗಳು ಮತ್ತು ಚಿನ್ನವು ಜಯಶಾಲಿ ಚಾಲುಕ್ಯ ದೊರೆ ಕೈಗೆ ಸಿಕ್ಕಿತು. ಆದಾಗ್ಯೂ ಕಾಂಚೀಪುರಂಗೆ ಹೋಗುವ ದಾರಿ ತೆರೆದಿತ್ತು ಮತ್ತು ಎರಡನೇ ವಿಕ್ರಮಾದಿತ್ಯ ವಿಜಯಶಾಲಿಯಾಗಿ ನಗರವನ್ನು ಪ್ರವೇಶಿಸಿದನು. ನಗರದ ನಿವಾಸಿಗಳಿಗೆ ಯಾವುದೇ ಹಾನಿಯಾಗದಂತೆ ಮತ್ತು ಸುಂದರವಾದ ಸ್ಮಾರಕಗಳು ನಾಶವಾಗದಂತೆ ಅವನು ಖಚಿತಪಡಿಸಿಕೊಂಡನು. ಕಾಂಚಿ ಅವಿನಾಶ್ಯ ಪ್ರವೇಶದಿಂದ ಯುದ್ಧದ ಔದಾರ್ಯಗಳನ್ನು ಸಹ ಹಿಂತಿರುಗಿಸಲಾಯಿತು ಮತ್ತು ಅನೇಕ ವಿಜಯಶಾಲಿ ರಾಜರಿಗಿಂತ ಭಿನ್ನವಾಗಿ ವಿಕ್ರಮಾದಿತ್ಯನು ಬಹಳ ಗೌರವಯುತ ರೀತಿಯಲ್ಲಿ ವರ್ತಿಸಿದನು ಮತ್ತು ನಿವಾಸಿಗಳು ಮತ್ತು ನಗರ ಎರಡರ ಬಗ್ಗೆಯೂ ಕೂಡ ಪರಿಗಣನೆಯನ್ನು ಕೂಡ ತೋರಿಸಿದನು. ಇನ್ನು ಸ್ಥಳೀಯ ಬ್ರಾಹ್ಮಣರಿಗೆ ಅನೇಕ ದೇಣಿಗೆಗಳನ್ನು ಕೂಡ ನೀಡಲಾಯಿತು ಮತ್ತು ದುರ್ಬಲರು ಮತ್ತು ಶೋಚನೀಯ ನಾಗರಿಕರಿಗೆ ಉಡುಗೊರೆಗಳನ್ನು ಕೂಡ ನೀಡಲಾಯಿತು. ಸೇಡಿನ ಕ್ಷಣದಲ್ಲಿ ಎರಡನೇ ವಿಕ್ರಮಾದಿತ್ಯನು ಕಾಂಚೀಪುರಂನ ದೇವಾಲಯಗಳಲ್ಲಿ ದೇವತೆಗಳ ವಿನಮ್ರ ಭಕ್ತನಾಗಿ ತನ್ನನ್ನು ತಾನು ಪರಿವರ್ತಿಸಿಕೊಂಡನು. ದೇವಾಲಯಗಳಿಗೆ ದೊಡ್ಡ ಪ್ರಮಾಣದ ಔದಾರ್ಯವನ್ನು ಹಿಂದಿರುಗಿಸುವ ಕ್ರಿಯೆಯು ಅವನಿಗೆ ಧಾರ್ಮಿಕ ಅರ್ಹತೆಯನ್ನು ಗಳಿಸಿತು. ಆಗ ಅದೆಲ್ಲವನ್ನು ಕೈಲಾಸನಾಥ ದೇವಾಲಯದ ಮಂಟಪದ ಸಭಾಂಗಣದಲ್ಲಿರುವ ಕಂಬದ ಹಿಂಭಾಗದಲ್ಲಿರುವ ಕನ್ನಡ ಭಾಷೆಯ ಶಾಸನದಲ್ಲಿ ಕೂಡ ಕೆತ್ತಲಾಗಿದೆ. ಇನ್ನು ಇತರ ದೇವಾಲಯಗಳಲ್ಲಿ ಅವನು ಮಾಡಿದ ಉಪಕಾರ ಕಾರ್ಯಗಳನ್ನು ಅವನ ತಾಮ್ರಫಲಕ ಶಾಸನಗಳಲ್ಲಿ ಕೂಡ ದಾಖಲಿಸಲಾಗಿದೆ. ಹೀಗೆ ವಿಕ್ರಮಾದಿತ್ಯನು ಒಂದು ಶತಮಾನದ ಹಿಂದೆ ಪಲ್ಲವರ ರಾಜ ಒಂದನೇ ನರಸಿಂಹವರ್ಮನ್ ವಾತಾಪಿಯನ್ನು ಆಕ್ರಮಿಸಿಕೊಂಡಾಗ ಚಾಲುಕ್ಯ ಸಾಮ್ರಾಜ್ಯದ ಮೇಲೆ ಬಿದ್ದಿದ್ದ ಅವಮಾನವನ್ನು ಅಳಿಸಿ ಹಾಕಿದನು. ಇನ್ನು ಸೇಡಿ ತೀರಿಸಿಕೊಳ್ಳುವ ತನ್ನ ಅನ್ವೇಷಣೆಯನ್ನು ತೃಪ್ತಿಪಡಿಸಿದ ನಂತರ ಎರಡನೇ ವಿಕ್ರಮಾದಿತ್ಯನು ಬಾದಾಮಿಗೆ ಮರಳಿದನು. ನಂತರ ಚಾಲುಕ್ಯ ಸಾಮ್ರಾಜ್ಯವು ಎರಡನೇ ಪುಲಕೇಶಿಯವರ ಆಳ್ವಿಕೆಯಲ್ಲಿ ತನ್ನ ಪ್ರಮಾಣವನ್ನು ಕೂಡ ತಲುಪಿತು. ಅವನು ಚೇರ, ಚೋಳ ಮತ್ತು ಪಾಂಡ್ಯರ ರಾಜ್ಯಗಳನ್ನು ವಶಪಡಿಸಿಕೊಂಡು ಮತ್ತು ಕಲಬ್ರ ಆಡಳಿತಗಾರರನ್ನು ಕೂಡ ಸೋಲಿಸಿದನು. ಆ ವಿಜಯಗಳನ್ನು ಹಿಂದೂ ಮಹಾಸಾಗರದ ತೀರದಲ್ಲಿರುವ ಅವನ ಶಾಸನದಲ್ಲಿ ಕೂಡ ಬರೆಯಲಾಗಿದೆ. ಇನ್ನು ಕಾಂಚೀಪುರದ ಅಂತಿಮ ಆಕ್ರಮಣವು ಎರಡನೇ ವಿಕ್ರಮಾದಿತ್ಯರ ಆಳ್ವಿಕೆಯ ಅಂತಿಮ ವರ್ಷಗಳಲ್ಲಿ ಅವನ ಮಗ ಎರಡನೇ ಕೀರ್ತಿವರ್ಮನ ನೇತೃತ್ವದಲ್ಲಿ ಕೂಡ ಸಂಭವಿಸಿತ್ತು. ಆದಾಗ್ಯೂ ವಿಕ್ರಮಾದಿತ್ಯನ ಆಳ್ವಿಕೆಯ ಆರಂಭಿಕ ವರ್ಷಗಳಲ್ಲಿ ಭಾರತದ ಉಮಯ್ಯರ ದಂಡಯಾತ್ರೆಗಳ ಸಮಯದಲ್ಲಿ ಸಿಂಧ್ನಲ್ಲಿ ತಮ್ಮನ್ನು ತಾವು ಸ್ಥಾಪಿಸಿಕೊಂಡಿದ್ದ ಅರಬ್ ಆಕ್ರಮಣಕಾರರು ಡೆಕ್ಕನ್ಗೆ ಕೂಡ ನುಗ್ಗಿದರು. ಲತಾ ಶಾಖೆಯ ಗುಜರಾತ್ ಗವರ್ನರ್ ಆಗಿದ್ದ ಒಂದನೇ ವಿಕ್ರಮಾದಿತ್ಯರವರ ಸಹೋದರ ಜಯಸಿಂಹವರ್ಮನ ಮಗ ಅವನಿಜಾಶ್ರಯ ಪುಲಕೇಶಿನ್ 739 ಸಿಇರಲ್ಲಿ ಉಮಯ್ಯದ್ ಸೈನ್ಯವನ್ನು ಹೋರಾಡಿ ಸೋಲಿಸಿದನು. ಇದನ್ನು ಎರಡನೇ ವಿಕ್ರಮಾದಿತ್ಯ ತನ್ನ ಶೌರ್ಯವನ್ನು ಮೆಚ್ಚಿಕೊಂಡನು ಮತ್ತು ಪುಲಕೇಶಿಗೆ ಅವನಿಜನಾಶ್ರಯ ಅಂದರೆ ಭೂಮಿಯ ಜನರ ಆಶ್ರಯ ಎಂಬ ಬಿರುದನ್ನು ಕೂಡ ನೀಡಿದನು. ಇನ್ನು ರಾಷ್ಟ್ರಕೂಟ ರಾಜ ದಂಡಿವರ್ಮ ಅಥವಾ ದಂತಿದುರ್ಗ ಕೂಡ ಅರಬ್ಬರ ವಿರುದ್ಧ ಚಾಲುಕ್ಯರೊಂದಿಗೆ ಹೋರಾಡಿದ್ದನು. ವೀಕ್ಷಕರು, ಚಾಲುಕ್ಯರ ಮುಂದುವರಿದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ.